ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಜೇಶ್ವರಿ. ಇವತ್ತು ನಾನು ಒಂದು ಹೊಸ ವ್ಲಾಗ್ ನೊಂದಿಗೆ ಬಂದಿದ್ದೀನಿ. ಅದೇನಂತ ನಿಮಗೆ ಆಲ್ರೆಡಿ ತಮ್ನೇಲ್ ನೋಡಿದ ತಕ್ಷಣನೇ ಗೊತ್ತಾಗಿದೆ. ನಾನು ಇವತ್ತು ನಿಮಗೆ ಎಫೆಕ್ಟಿವ್ hair oil ನ ಹೇಗೆ ಮಾಡೋದು ಅಂದ್ರೆ, ಕೂದಲ್ನ ಬೇಗ ಬೆಳೆಸ್ಕೋಬೇಕು. ಇವಾಗ ಏನೇ ಇಂಗ್ರೀಡಿಯೆಂಟ್ಸ್ ಏನೇ ಯೂಸ್ ಮಾಡಿದ್ರು ಬೇರೆ ಬೇರೆ ಹೇರ್ ಆಯಿಲ್ ಇವಾಗ ಮಾರ್ಕೆಟ್ ಅಲ್ಲಿ ಬಹಳಷ್ಟು ಪ್ರಾಡಕ್ಟ್ಸ್ ಗಳು ಬಂದಿದೆ ಹೇರ್ ಆಯಿಲ್ ಅಂದ್ರೆ ಎಫೆಕ್ಟಿವ್ ಆಗಿರೋದು. ಅದ್ರಿಂದಾನು ಕೆಲವರಿಗೆ ಕೂದಲುಗಳೆಲ್ಲ ಜಾಸ್ತಿ ಗ್ರೋತ್ ಆಗಿರಲ್ಲ, ಥಿಕ್ನೆಸ್ ಇರಲ್ಲ, ಲಾಂಗ್ ಹೇರ್. ಇವಾಗ ಲಾಂಗ್ ಹೇರ್ಸ್ ಇದ್ರೆ ಹೆಣ್ಮಕ್ಳಿಗಂತೂ ತುಂಬಾ ಖುಷಿ. ಲಾಂಗ್ ಹೇರ್ಸ್ ಇದ್ರೆ ಎಲ್ರೂ ಅಷ್ಟೇ ಎಕ್ಸ್ಪೆಕ್ಟ್ ಮಾಡೋದಂತೂ ಗ್ಯಾರಂಟಿ. ಶಾರ್ಟ್ ಹೇರ್ಸ್ ಗಿಂತ ಲಾಂಗ್ ಹೇರ್ಸೇ ಹೆಣ್ಮಕ್ಳಿಗೆ ಚೆನ್ನಾಗಾಗತ್ತೆ. ಹಾಗಾಗಿ ಈ ತರ ನೀವು ಇಮಿಡಿಯೇಟ್ ಆಗಿ ರಿಸಲ್ಟ್ ನೋಡ್ಬೇಕು ಅಂದ್ರೆ ಈ ಹೇರ್ ಆಯಿಲ್ ನ ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನು ಯಾವುದೇ ರೀತಿಯಿಂದ ಬೇರೆ ಕಡೆಯಿಂದ ಮಾರ್ಕೆಟ್ ಇಂದ ತರುವಂತ ವಸ್ತುಗಳನ್ನ ಯಾವ್ದು ಬಳಸಲ್ಲ. ಮನೆಯಲ್ಲೇ ನಮ್ಮ ಸುತ್ತಮುತ್ತ ಸಿಗುವಂತಹ ಇಂಗ್ರೀಡಿಯೆಂಟ್ಸ್ ನ ಇಟ್ಕೊಂಡೆ ನಾನು ಈ ಹೇರ್ ಆಯಿಲ್ ನ ಪ್ರಿಪೇರ್ ಮಾಡ್ತೀನಿ. ಅದನ್ನ ನೀವು ಕೊನೆ ತನಕ ಈ ವ್ಲಾಗ್ ನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿದ್ರೆ ನಿಮ್ಗೆ ಖಂಡಿತವಾಗ್ಲೂ ಬರೀ 15 ಡೇಸ್ ಅಲ್ಲಿ ನೀವು ಈ ಹೇರ್ ಆಯಿಲ್ ನ ನೀವು ಸ್ಟೆಪ್ ಬೈ ಸ್ಟೆಪ್ ನಾನು ಹೆಂಗೆ ಮಾಡ್ತೀನಲ್ವಾ, ಹೇಗ್ ಪ್ರಿಪೇರ್ ಮಾಡ್ತೀನಲ್ಲ ಅದನ್ನ ಯೂಸ್ ಆತರ ನೀವು ಮಾಡ್ಕೊಂತ ಹೋದ್ರೆ ಖಂಡಿತವಾಗ್ಲೂ ಬರೀ 15 ಡೇಸ್ ಅಲ್ಲೇ ನೀವು ರಿಸಲ್ಟ್ ನ ನೋಡ್ಬಹುದು. ಹಾಗೆ ಈ ವ್ಲಾಗ್ ನ ಕೊನೆ ತನಕ ನೋಡಿದ್ರೆ ನಿಮಗೆ ಎಲ್ಲದೂ ಗೊತ್ತಾಗತ್ತೆ. ಕೊನೆ ತನಕ ನೋಡಿ, ಇದ್ರ ಜೊತೆ ನಾನು ಟಿಪ್ಸ್ ನ ಕೂಡ ಫಾಲೋ ಮಾಡ್ತೀನಿ. ಇವಾಗ ನೀವು ನನ್ನ ರಿಸಲ್ಟ್ ಇದ್ರ ಬಗ್ಗೆ ನಿಮಗೆ ಒಂದ್ ಸ್ವಲ್ಪ ಐಡಿಯಾ ಬೇಕು ಅಂದ್ರೆ ಬೇಕಿದ್ರೆ ನನ್ನ ಹೇರು ತೋರಿಸ್ತೀನಿ. ನಾನು ಇದೇ ಹೇರ್ ನ ಯೂಸ್ ಮಾಡೋದು, ನೀವು ಕೂಡ ನೋಡ್ಬೋದು. ನಾನು ಇವತ್ತೇನ್ ತೋರ್ಸಕ್ ಹೊರಟಿದ್ದೀನಲ್ಲ ಅದೇ ಹೇರ್ ಆಯಿಲ್ ನ ಕೂಡ ನಾನು ಅದನ್ನೇ ಯೂಸ್ ಮಾಡೋದು. ನಿಮಗೊಂದು ಐಡಿಯಾ ಬಂದಿರತ್ತೆ ಅಲ್ವಾ. ನಾನು ಅದ್ರಲ್ಲೂ ಒಂದು ಮಂತ್ಲಿ ಒನ್ಸ್ ಆಗಿರ್ಬೋದು, 2 ತಿಂಗಳಿಗೆ ಒಂದ್ ಸ್ವಲ್ಪನಾದ್ರೂ ಕಟ್ ಮಾಡಿಸ್ತಿರ್ತೀನಿ. ನೋಡ್ಬೋದು ನೀವು. ಈ ತರ ಹೇರ್ ಬೇಕು ನಿಮ್ಗೆ ಅಂದ್ರೆ ಖಂಡಿತವಾಗ್ಲೂ ಈ ವ್ಲಾಗ್ ನ ಒಂದ್ಸಲ ಅಂದ್ರೆ full step by step ಯಾವ್ದೇ ರೀತಿಯಿಂದ ಸ್ಕಿಪ್ ಮಾಡದೆ ನೋಡಿ. ಅವಾಗ ನಿಮಗೆ 15 ಡೇಸ್ ಅಲ್ಲೇ ರಿಸಲ್ಟ್, ನಾನು ಹೇಳ್ದಾಗೆ 15 ಡೇಸ್ ಅಲ್ಲೇ ನೀವು ರಿಸಲ್ಟ್ ನ ನೋಡ್ಬಹುದು. ಇವಾಗ ಬನ್ನಿ, ನಾನು ಇದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಬನ್ನಿ, ಇವಾಗ ಈ ಹೇರ್ ಆಯಿಲ್ ನ ರೆಡಿ ಮಾಡಕ್ಕೆ ನಾನು ಏನೇನ್ ಇಂಗ್ರೀಡಿಯೆಂಟ್ಸ್ ನ ಯೂಸ್ ಮಾಡ್ತೀನಿ ಅಂತ ತೋರಿಸ್ತೀನಿ. ನೋಡಿ, ನಾನು ಇವಾಗ ಮೊದಲನೇದಾಗಿ ಇಷ್ಟೆಲ್ಲ ಐಟಮ್ಸ್ ನೀವು ನೋಡ್ತಿದ್ದೀರಲ್ಲ, ಇದು ದಾಸವಾಳದ ಎಲೆನ ನಾನು ಎಳ್ಳಿ ಬಳಸ್ತೀನಿ. ದಾಸವಾಳದ ನಾನು ನೋಡಿ 2-3 ತರ ಯಾವ್ದ್ಯಾವ್ದು ನಮ್ಮಲ್ಲಿ ಅವೈಲೇಬಲ್ ಇದೆಯೋ ಅದನ್ನಷ್ಟೇ ಇಲ್ಲಿ 2-3 ತರ ದಾಸವಾಳ, 3 ತರ ಇದೆ, ಇದೊಂದ್ ತರ, ಇದೊಂದ್ ತರ, ಇದೊಂದ್ ತರ. ನಿಮ್ ಹತ್ರ ಅಂದ್ರೆ ನಿಮ್ ಸುತ್ತಮುತ್ತ ಯಾವ ಕಲರ್ ದಾಸವಾಳ ಇರುತ್ತೋ ಅದೇ ಯೂಸ್ ಮಾಡ್ಬೋದು. ಸ್ಪೆಸಿಫಿಕ್ ಆಗಿ ಇದೇ ಕಲರ್ ಬೇಕು, ಇದೇ ಬ್ರೀಡಿಂಗ್ ಬೇಕು ಅಂತ ಏನಿಲ್ಲ. ಈ ತರ ಎಲೆಗಳನ್ನ ನಾನು ಇಲ್ಲಿ ತಗೊಂಡಿದ್ದೀನಿ. ಅದ್ರ ಜೊತೆ ಒಂದಷ್ಟು ಹೂಗಳನ್ನ ಕೂಡ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಇಲ್ಲಿ ದಾಸವಾಳದ ಹೂವು. ಹಾಗೆ ಸ್ವಲ್ಪ ನಾನು ಬೇವಿನ ಎಲೆ ಕೂಡ ಇಲ್ಲಿ ಯೂಸ್ ಮಾಡಿದ್ದೀನಿ. ಬೇವಿನ ಎಲೆಯಿಂದ ನಾವು ಯಾವುದೇ ರೀತಿ ಡ್ಯಾಂಡ್ರಫ್ ಆಗಿಲ್ಲ, ಮತ್ತೆ ಇದು ತುಂಬಾ ಹೇರ್ನ ತುಂಬಾ ಚೆನ್ನಾಗಿ ಗ್ರೋತ್ ಮಾಡಕ್ ಇದು ಕೂಡ ಹೆಲ್ಪ್ ಆಗತ್ತೆ. ಹಾಗೆ ಇದ್ರ ಜೊತೆ ನಾನು ಕರಿಬೇವನ್ನ ಕೂಡ ತಗೊಂಡಿದ್ದೀನಿ. ಕರಿಬೇವು ಇಷ್ಟು ತಗೊಂಡಿದ್ದೀನಿ, ನೋಡ್ಬೋದು ನೀವು. ಇದು ಫುಲ್ ನಾನು ನಮ್ಮ ಮನೆ ಹತ್ರ ಬೆಳೆದಿದ್ದು ಕರಿಬೇವನ್ನೇ ನಾನು ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ಪಕ್ಕದ ಮನೆಯವ್ರ ಹತ್ರ ಅವರು ಕರಿಬೇವು ಗಿಡನ ಹಾಕಿದ್ದಾರೆ, ಹಾಗಾಗಿ ಅಲ್ಲಿಂದಾನೇ ತಗೊಂಡು ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡೋದು. ಮಾರ್ಕೆಟ್ ಇಂದ ಏನು ತಂದಿಲ್ಲ. ನೀವು ಇಲ್ಲ ಅಂದ್ರೆ ನೀವು ಮಾರ್ಕೆಟ್ ಇಂದ ತಗೊಂಡ್ ಬಂದು ಕೂಡ ನೀವು ಯೂಸ್ ಮಾಡಬಹುದು. ಹಾಗೆ ಇದ್ರ ಜೊತೆ ನಾನು 3 ಆನಿಯನ್ ನ ಬಳಸಿದ್ದೀನಿ. 3 ಆನಿಯನ್ ಅಂದ್ರೆ ಆದಷ್ಟು ನೀವು ರೆಡ್ ಆನಿಯನ್ ನ ಯೂಸ್ ಮಾಡಿ. ಇವಾಗ ವೈಟ್ ಆನಿಯನ್ ಇರುತ್ತೆ, ಅದರಲ್ಲಿ ರೆಡ್ ಆನಿಯನ್ ಇರುತ್ತೆ, ಅದರಲ್ಲಿ ಕೆಂಪು ಕಲರ್ ಒಂದ್ ಸ್ವಲ್ಪ ಟರ್ನ್ ಆಗಿರುತ್ತೆ, ಗೊತ್ತಾಗತ್ತೆ ಆನಿಯನ್ ನ ನೋಡಿದ ತಕ್ಷಣ. ಅದನ್ನ ನಾನು ಇಲ್ಲಿ ಬಳಸ್ತಿದ್ದೀನಿ. ಹಾಗೆ ಇದ್ರ ಜೊತೆ ನಾನು ಒಂದು 200 ಗ್ರಾಮ್ ಅಷ್ಟು ಮೆಂತೆ ಕಾಳನ್ನ ಬಳಸ್ತಿದ್ದೀನಿ, ನೋಡ್ತಿರ್ಬೋದು ನೀವು. ಹಾಗೆ ನಾನು ಇಲ್ಲಿ 1 ಲೀಟರ್ ಆಗುವಷ್ಟು ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆನ ಬಳಸ್ತಿದ್ದೀನಿ. ನಿಮ್ಮನೇಲಿ ನೀವು ರೆಗ್ಯುಲರ್ ಆಗಿ ಯಾವ ಎಣ್ಣೆನ, ಕೊಬ್ಬರಿ ಎಣ್ಣೆನ ಬಳಸ್ತೀರಾ ಅದನ್ನೇ ಬಳಸ್ಬೋದು. ಇನ್ನು ನಾವು ಗಾಣದಿಂದ ಡೈರೆಕ್ಟ್ ಆಗಿ ತಗೊಂಡ್ ಬರ್ತೀವಲ್ಲ, ಅದಾದ್ರೆ ಇನ್ನೂ ತುಂಬಾ ಚೆನ್ನಾಗಾಗತ್ತೆ. ನನಗೆ ಅದು ಅವೈಲೇಬಲ್ ಇಲ್ಲ ನಮ್ಮ ಮನೆಯಲ್ಲಿ, ಹಾಗಾಗಿ ನಾನು ಪ್ಯಾರಾಚೂಟ್ನ ಇಲ್ಲಿ ಯೂಸ್ ಮಾಡ್ತಿದ್ದೀನಿ. ಹಾಗೆ ಇದ್ರ ಜೊತೆಗೆ ನಾನು ಒಂದು ಇಷ್ಟು ದೊಡ್ಡದಾಗಿರೋಂತ ಅಲೋವೆರಾನು ಕೂಡ ತಗೊಂಡಿದ್ದೀನಿ. ಇದಿಷ್ಟೇ ಇದ್ರೆ ಸಾಕು ನಮ್ಗೆ, ಬೇರೆ ಯಾವ್ದೇ ರೀತಿಯಿಂದ ಬೇರೆ ಯಾವ್ದು ನಮ್ಗೆ ಇಂಗ್ರೀಡಿಯೆಂಟ್ಸ್ ಬೇಡ. ಇದನ್ನ ಯೂಸ್ ಮಾಡ್ಕೊಂಡು ನೀವು hair oil ನ ಮಾಡಿದ್ರೆ ಮಾತ್ರ ಖಂಡಿತವಾಗ್ಲೂ ಎಷ್ಟು ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ ಅಂತ ನೀವು ಒಂದೇ ಒಂದ್ಸಲ ಈ ತರ ಸ್ವಲ್ಪ ಎಣ್ಣೆಯಲ್ಲಿ ಟ್ರೈ ಮಾಡಿ. ನಿಮ್ಗೆ ಅನುಮಾನ ಇತ್ತು ಅಂದ್ರೆ ಒಂದು 1/4 ಲೀಟರ್ ಅರ್ಧ ಲೀಟರ್ ಎಣ್ಣೆಯಲ್ಲಿ ಯೂಸ್ ಮಾಡಿ ನೋಡಿ. ನೀವು 15 ಡೇಸ್ ಇಂದಾನೆ ತುಂಬಾ ರಿಸಲ್ಟ್ ನೋಡಕ್ ಸ್ಟಾರ್ಟ್ ಮಾಡ್ತೀರಾ. ಬನ್ನಿ ಇವಾಗ ನಾನು ಹೇಗೆ ಇದನ್ನೆಲ್ಲ ಬಳಸ್ಕೊಂಡು ಹೇಗೆ ಪ್ರಿಪೇರ್ ಮಾಡ್ತೀನಿ ಅಂತ ತೋರಿಸ್ತೀನಿ ನೋಡಿ. ಇವಾಗ ನಾವು ಎಲೆನ ಗಿಡದಿಂದ ಡೈರೆಕ್ಟ್ ಆಗಿ ತಗೊಂಡ್ ಬರೋದ್ರಿಂದ ನಮ್ಗೆ ಎಲೆಗಳಲ್ಲಿ ಧೂಳೆಲ್ಲಾದ್ರೂ ಇದ್ರೆ ಅದು ಡೈರೆಕ್ಟ್ ಆಗಿ ಹಾಕಕ್ ಬರಲ್ಲ. ಹಾಗಾಗಿ ನೀವು ಈ ಎಲೆಗಳನ್ನ ನಾನು ಆಲ್ರೆಡಿ ಕ್ಲೀನ್ ಮಾಡಿದ್ದೀನಿ, ನಿಮಗೆ ತೋರಿಸ್ತಿದ್ದೀನಿ. ಈ ತರ ಧೂಳೇನಾದ್ರೂ ಇತ್ತು ಅಂದ್ರೆ ನೋಡಿ, ಈ ತರ ಒಂದ್ ಟಿಶ್ಯೂ ಪೇಪರ್ ಆದ್ರೂ ಅಷ್ಟೇ, ಇಲ್ಲ ಒಂದ್ ಕಾಟನ್ ಬಟ್ಟೆಯಿಂದನಾದ್ರೂ ಅಷ್ಟೇ ಈ ತರ ಒರೆಸ್ಕೊಂಡ್ರೆ ಚೆನ್ನಾಗಾಗತ್ತೆ. ಧೂಳಿರೋದೆಲ್ಲ ಯೂಸ್ ಮಾಡ್ಬೇಡಿ. ಡೈರೆಕ್ಟ್ ಆಗಿ ನಾವು ಗಿಡದಿಂದ ತಗೊಂಡ್ ಬರೋದ್ರಿಂದ ಒಂದ್ ಸ್ವಲ್ಪ ಧೂಳು ಅದು ಇದು ಇರತ್ತೆ, ಅದನ್ನ ನೀಟಾಗಿ ಈ ತರ ನೀವು ಟಿಶ್ಯೂ ಪೇಪರ್ ಅಥವಾ ಯಾವ್ದಾದ್ರು ಬಟ್ಟೆಯಿಂದ ಈ ತರ ಕ್ಲೀನ್ ಆಗಿ ಎಲ್ಲಾ ಎಲೆಗಳನ್ನು ಕೂಡ ನೀವು ಒರ್ಸ್ಕೊಂಡ್ ಇಟ್ಕೊಂಡ್ರೆ ಸಾಕಾಗತ್ತೆ. ತೊಳೆಯ ನೀರಂತೂ ಯೂಸ್ ಮಾಡ್ಬೇಡಿ, ಇದಕ್ಕೆ ಡೈರೆಕ್ಟ್ ಆಗಿ ನೀರ್ ಹಾಕಿ ಏನು ತೊಳೆಯಕ್ ಹೋಗ್ಬೇಡಿ, ಹಂಗೆ ಸ್ವಲ್ಪ ಬಟ್ಟೆಯಿಂದ ಒರೆಸ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ನೋಡಿ, ಅಲೋವೆರಾನ ನಾನು ತಗೊಂಡಿದ್ದೀನಲ್ಲ, ಇಲ್ಲಿ ಒಂದ್ ಸ್ವಲ್ಪ ಎಲ್ಲೋ ಎಲ್ಲೋ ಪಾರ್ಟ್ ಇರುತ್ತೆ, ಅದನ್ನ ನೀವು ತೊಳಿಬೇಕಾಗತ್ತೆ. ಅದನ್ನ ಯೂಸ್ ಮಾಡ್ಬೇಡಿ ಅಲೋವೆರಾನ. ನೋಡಿ, ಈ ತರ ಕ್ಲೀನ್ ಆಗಿ ತೊಳ್ಕೊಬೇಕಾಗತ್ತೆ. ಈ ತರ ತೊಳ್ಕೊಂಡು ಒಂದ್ ಸ್ವಲ್ಪ ಹಿಂಗ್ ಸೀಳ್ಬಿಟ್ಟು ಇದನ್ನ ಅಂದ್ರೆ ತೆಗ್ದ್ಬಿಡಿ. ಇದು ತೆಗ್ದ್ಬಿಟ್ಟು ಈ ತರ ವಾಶ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ತರ ಕ್ಲೀನ್ ಆಗಿ ನೀರ್ ಇಲ್ದೇ ಇರೋ ತರ ಏನ್ ವಾಶ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಅದನ್ನ ಕ್ಲೀನ್ ಆಗಿ ನೀರ್ ಹೋಗೋ ತನಕ ನೀವು ಇದನ್ನ ಕ್ಲೀನ್ ಆಗಿ ಒರೆಸ್ಕೊಳ್ಳಿ. ಇವಾಗೆಲ್ಲ ಇದೆಲ್ಲ ಕ್ಲೀನ್ ಮಾಡಿ ಒರೆಸ್ಕೊಂಡಾದ್ಮೇಲೆ ನೋಡಿ, ಇವಾಗ ಇದನ್ನೆಲ್ಲ ಇದು ಅಕ್ಕಪಕ್ಕದ ಮುಳ್ಳು ಏನಿರತ್ತಲ್ಲ ಅದನ್ನ ಈ ತರ ಬಿಡಿಸ್ಕೊಳ್ಳಿ ನೀವು. ಅಲೋವೆರಾನ ಎರಡು ಸೈಡ್ ಮುಳ್ ತರ ಬಂದಿರತ್ತಲ್ಲ ಅದನ್ನೆಲ್ಲ ಯೂಸ್ ಮಾಡಬೇಡಿ. ಇದನ್ನೆಲ್ಲ ಈ ತರ ತೆಗ್ದು ಬಿಡ್ಬೇಕಾಗತ್ತೆ. ಇದನ್ನ ಇವಾಗ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈ ವ್ಲಾಗ್ನ ಕೊನೆ ತನಕ ನೋಡಿ, ಅವಾಗ ಮಾತ್ರ ನಿಮಗ್ ಗೊತ್ತಾಗತ್ತೆ. ಇಲ್ಲ ಅರ್ಧ ಬರ್ಧ ಸ್ಕಿಪ್ ಮಾಡಿದ್ರಿ ಅಂದ್ರೆ ಮತ್ತೆ ನನ್ನನ್ನ ಬ್ಲೇಮ್ ಮಾಡ್ಬೇಡಿ. ಹಾಗಾಗಿ ನೀವು ಫುಲ್ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಅವಾಗ ಮಾತ್ರ ನಿಮಗೆ ಗೊತ್ತಾಗತ್ತೆ. ಹಾಗೆ ರಿಸಲ್ಟ್ ಕೂಡ ಚೆನ್ನಾಗ್ ಬರತ್ತೆ. ನೋಡಿ, ಈ ತರ ಎಲ್ಲ ಚಿಕ್ಕ ಚಿಕ್ಕ ಪೀಸ್ಗಳಾಗಿ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಈ ತರ ಅಲೋವೆರಾನ ಹೋಳು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ನೆಕ್ಸ್ಟ್ ನಾವ್ ಏನು ತಗೊಂಡಿದ್ವಲ್ಲ ಈರುಳ್ಳಿನ, ಅದ್ರದ್ದು ಸಿಪ್ಪೆನ ಕ್ಲೀನ್ ಆಗಿ ಬಿಡಿಸ್ಕೊಂಡು, ರೆಡ್ ಆನಿಯನ್ ಆಗಿರೋದ್ರಿಂದ ಕೆಲವೊಂದು ಇದು ಈರುಳ್ಳಿಲಿ ಕಪ್ ಕಪ್ ತರ ಕಲೆ ಆಗಿರತ್ತೆ, ಅದನ್ನ ನೀವು ನೀರ್ ಹಾಕಿ ಏನು ತೊಳ್ಕೊಬೇಡಿ. ನಾನು ಅವಾಗ್ಲೇ ಹೇಳಿದ್ನಲ್ಲ, ಒಂದು ಟಿಶ್ಯೂ ಪೇಪರ್ ಇಂದ ಇಲ್ಲ ಒರ್ಸ್ಕೊಳ್ಳಿ, ಇಲ್ಲ ಅಂದ್ರೆ ನೀವು ಕಾಟನ್ ಬಟ್ಟೆ ಆಗಿರ್ಬೋದು, ಯಾವ್ದಾದ್ರು ಮನೆಯಲ್ಲಿ ಬಟ್ಟೆ ಇರುತ್ತಲ್ಲ ಅದನ್ನ ನೀಟಾಗಿ ಕ್ಲೀನ್ ಆಗಿ ಒರ್ಸ್ಕೋಬೇಕಾಗತ್ತೆ. ಇವಾಗ ಈರುಳ್ಳಿ ಎಲ್ಲ ಕಟ್ ಮಾಡಾಗಿದೆ. ಇವಾಗ ನಾವ್ ಏನು ಎಲೆಗಳನ್ನ ತಗೊಂಡಿದ್ವಲ್ಲ ಅದನ್ನು ಕೂಡ ಅಷ್ಟೇ ಕ್ಲೀನ್ ಆಗಿ ಒರೆಸ್ಕೊಂಡು ನಾವು ಆದಷ್ಟು ಒಂದ್ ಈ ತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಯಾಕಂದ್ರೆ ಅದ್ರದ್ದು ರಸ ಇರುತ್ತಲ್ಲ, ಜ್ಯೂಸ್ ಎಲೆ ರಸಗಳೆಲ್ಲ ಬಿಟ್ಕೊಳ್ಳಕ್ಕೆ ಹೆಲ್ಪ್ ಆಗತ್ತೆ. ಈ ತರ ಕಟ್ ಮಾಡಿ ಇಟ್ಕೊಂಡ್ರೆ ನೀವು ಡೈರೆಕ್ಟ್ ಆಗಿ ಹಾಕೋತೀವಿ ಅಂದ್ರೆ ಏನು ಇದಿಲ್ಲ, ನೀವು ಡೈರೆಕ್ಟ್ ಆಗಿ ಕೂಡ ಹಾಕೋಬಹುದು. ಈ ತರ ಇದಾದ್ರೆ ಬೇಗ ಬೇಯುತ್ತೆ, ಆಮೇಲೆ ಕ್ಲೀನ್ ಆಗಿ ಎಣ್ಣೆಯಲ್ಲೂ ಕೂಡ ಅದು ಕ್ಲೀನ್ ಆಗಿ ಮಿಕ್ಸ್ ಆಗತ್ತೆ ಅಂತ ಅಷ್ಟೇ. ನೋಡಿ, ಈ ತರ ನೀವು ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಸಾಕು. ಎಲ್ಲಾ ಎಲೆಗಳನ್ನು ಅಷ್ಟೇ, ಕರ್ಬೇವು ಆಗಿರ್ಬೋದು ಅಥವಾ ಬೇವಿನ ಎಲೆ, ಈ ತರ ದಾಸವಾಳದ ಎಲೆನು ಈ ತರ ಕಟ್ ಮಾಡಿಟ್ಕೊಂಡಿದ್ದೀನಿ ನಾನು, ಕಟ್ ಮಾಡ್ಕೋತಾ ಇದ್ದೀನಿ. ಒಂದ್ ಎಲೆಯಲ್ಲಿ 4 ಈ ತರ ಹಿಂಗ್ ಇಟ್ಕೊಂಡು ಈ ತರ ಹಿಂಗ್ ಕಟ್ ಮಾಡ್ಕೊಂಡ್ರೆ ಸಾಕು. ತುಂಬಾ ನುಣ್ಣಗೆ ಕಟ್ ಮಾಡ್ಕೋಬೇಕು ಅಂತ ಏನಿಲ್ಲ. ಅದು ಈರುಳ್ಳಿ ಮತ್ತೆ ಅಲೋವೆರಾ ತರ ಈ ತರ ಕಟ್ ಮಾಡಿ ಇಟ್ಕೊಂಡ್ರೆ ಸಾಕಾಗುತ್ತೆ. ಅದೇ ತರ ನಾನು ಎಲ್ಲ ಎಲೆಗಳನ್ನ ಕಟ್ ಮಾಡ್ಕೋತಾ ಇದ್ದೀನಿ.
ನೋಡಿ, ಇವಾಗ ನಾನು ಈ ತರ ಎಲೆನ ಒಂದ್ರಲ್ಲಿ ಎರಡು ಈ ತರ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಹೂ ಏನ್ ತಗೊಂಡಿದ್ವಲ್ಲ ಅದನ್ನ ಈ ತರ ಬಿಡಿಸ್ಕೊಂಡಿದ್ದೀನಿ. ಪೂರ್ತಿ ಹಾಕಿದ್ರು ನಡೆಯುತ್ತೆ, ಈ ತರ ಬಿಡಿಸ್ಕೊಂಡ್ರು ನಡೆಯುತ್ತೆ. ಹಾಗೆ ನಾನು ಇಲ್ಲಿ ಈರುಳ್ಳಿ ಮತ್ತೆ ಅಲೋವೆರಾನ ರೆಡಿ ಮಾಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಬನ್ನಿ, ಇವಾಗ ನಾವು ಎಣ್ಣೆನ ಹೇಗೆ ಪ್ರಿಪೇರ್ ಮಾಡೋದು ಅಂತ ನಿಮ್ಗೆ ನಾನು ತೋರಿಸ್ತೀನಿ. ಮೊದಲನೇದಾಗಿ ನಾನು ಇವಾಗ ಎಣ್ಣೆನ ಇದರಲ್ಲೇ ಮಾಡ್ತೀನಿ. ಒಂದ್ ಸ್ವಲ್ಪ ದಪ್ಪ ತಳದಿದೆ, ಹಾಗಾಗಿ ನೀವು ಆದಷ್ಟು ಒಂದ್ ಸ್ವಲ್ಪ ಗಟ್ಟಿ ಇರೋಂತ ಪ್ಯಾನ್ನ ತಗೊಂಡ್ರೆ ಒಳ್ಳೇದು. ಇವಾಗ ಇದನ್ನ ನಾನು ಇಲ್ಲಿ ಇಡ್ತಿದ್ದೀನಿ. ಇದು ಕಾದಾದ್ಮೇಲೆ ನಾವು ಎಲ್ಲಾ ರೆಡಿ ಮಾಡ್ಕೊಂಡಿವಿ. ಇವಾಗ ಒಂದು ಮೆಂತೆನ ನಾವು ಒಂದ್ ಸ್ವಲ್ಪ ಹುರ್ಕೋಬೇಕಾಗತ್ತೆ. ಆದಷ್ಟು ಇವಾಗ ಪ್ಯಾನ್ ಒಂದ್ ಸ್ವಲ್ಪ ಬಿಸಿ ಆಯ್ತಲ್ಲ, ಅದಾದ್ಮೇಲೆ ಆದಷ್ಟು ಕಡಿಮೆ ಉರಿಲೆ ನೀವು ಇದನ್ನ ಕ್ಲೀನ್ ಆಗಿ ಹುರ್ಕೊಂಡು ಇದನ್ನ ಪೌಡರ್ ಮಾಡ್ಕೋಬೇಕು. ಹಾಗಾಗಿ ನಾನು ಇದನ್ನ ಹುರ್ಕೋತಾ ಇದ್ದೀನಿ. ಹಂಗೆ ಹಸಿದ್ ಮಾಡ್ಕೊಂಡ್ರೆ, ಪೇಸ್ಟ್ ಮಾಡ್ಕೊಳಕ್ ಹೋದ್ರೆ, ಪೌಡರ್ ಮಾಡ್ಕೊಳಕ್ ಹೋದ್ರೆ ಅದು ನೀಟಾಗಿ ಪೌಡರ್ ಆಗಲ್ಲ. ಹಾಗಾಗಿ ನಾನು ಹುರ್ಕೋತಾ ಇದ್ದೀನಿ ಇದನ್ನ. ನೋಡಿ, ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಬೇಕಾಗೂ ಇಲ್ಲ, ಹಾಗೆ ಮತ್ತೆ ಬೇರೆ ಕಡೆಯಿಂದ ಹೋಗಿ ಮಾರ್ಕೆಟ್ ಇಂದ ತಗೊಂಡ್ ಬರ್ಬೇಕಾಗೂ ಇಲ್ಲ. ನಾನು ತೋರಿಸಿದ ಇಂಗ್ರೀಡಿಯೆಂಟ್ಸ್ ಎಲ್ಲ ನಮ್ಮ ಮನೆ ಹತ್ರ ಅವೈಲಬಲ್ ಇರುತ್ತೆ, ಹಾಗೆ ಮನೆಯಲ್ಲೂ ಅವೈಲಬಲ್ ಇರೋಂತ ವಸ್ತುಗಳಷ್ಟೇ. ಇದನ್ನ ನೀವು ಯೂಸ್ ಮಾಡಿ ನೋಡಿ, ಒಂದ್ 15 ಡೇಸ್ ಅಲ್ಲಿ ನೀವು ರಿಸಲ್ಟ್ ನೋಡ್ತಾ ಹೋಗ್ತೀರಾ. ಹಾಗೆ ಈ ವ್ಲಾಗ್ ನಿಮ್ಗೇನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದ್ರ ಜೊತೆ ನಾನು ಬಹಳಷ್ಟು ವ್ಲಾಗ್ ನ ಅಪ್ಲೋಡ್ ಮಾಡಿದೀನಿ, ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ. ಒಂದ್ಸಲ ಟೈಮ್ ಇದ್ರೆ ಚೆಕ್ ಮಾಡಿ ನೋಡಿ, ನನ್ನ ಚಾನೆಲ್ ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇವಾಗ ಇದು ಈ ತರ ಫ್ರೈ ಮಾಡ್ಕೋಬೇಕು. ಒಂದ್ ಸ್ವಲ್ಪ ಕೆಂಪು ಕಲರ್ ಟರ್ನ್ ಆಗ್ತಿದೆ ಅಂದಾಗ ನೀವು ಇದನ್ನ ಆಫ್ ಮಾಡ್ಕೊಂಡ್ರೆ ಸಾಕಾಗತ್ತೆ. ಕೆಲವರು ಇದನ್ನ ನೆನ್ಸಿ ಕೂಡ ಪೇಸ್ಟ್ ಮಾಡ್ಕೋತಾರೆ. ಆತರ ಇದ್ರೆ ಒಂದ್ ಸ್ವಲ್ಪ ನಾವು ತುಂಬಾ ದಿನ ಒಂದ್ ತಿಂಗಳು ತಿಂಗಳಗಟ್ಲೆ ಇರೋದ್ರಿಂದ ನೀರ್ ಇಲ್ದೆ ನಾವು ಯೂಸ್ ಮಾಡಿದ್ರೆ ಬೆಸ್ಟ್, ಎಣ್ಣೆನೂ ಹಾಳಾಗಲ್ಲ. ಹಾಗಾಗಿ ಈ ತರ ಸ್ವಲ್ಪ ಫ್ರೈ ಮಾಡ್ಕೊಂಡು ಪೇಸ್ಟ್ ಮಾಡ್ಕೊಂಡ್ರೆ ಎಣ್ಣೆನೂ ಹಾಳಾಗಲ್ಲ. ನೋಡಿ, ಮೆಂತೆಕಾಳು ಇವಾಗ ಈ ತರ ಕೆಂಪು, ಒಂದ್ ಸ್ವಲ್ಪ ಕೆಂಪು ಕಲರ್ ಟರ್ನ್ ಆದ ತಕ್ಷಣ ಇದನ್ನ ನೀವು ಫ್ಲೇಮ್ ಕಡಿಮೆ ಮಾಡ್ಕೊಂಡು ನೀವು ಅದನ್ನ ಪೇಸ್ಟ್ ಮಾಡ್ಕೋಬೇಕಾಗತ್ತೆ, ಅಂದ್ರೆ ಪೌಡರ್ ತರ ಮಾಡ್ಕೋಬೇಕಾಗತ್ತೆ. ಇದಾಗಿದೆ. ಇವಾಗ ಈ ತರ ಜಾರಿಗೆ ನಾನು ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ತರ ಡೈರೆಕ್ಟ್ ಹಾಕಿದ್ರೆ ಜಾರ್ ಇದಾಗತ್ತೆ. ಹಾಗಾಗಿ ನೋಡಿ, ನೀವು ಒಂದ್ ಸ್ವಲ್ಪ ಇದನ್ನ ಈ ತರ ಡೈರೆಕ್ಟ್ ಹಾಕಕ್ ಹೊಳಕ್ ಹೋಗ್ಬೇಡಿ, ಸ್ವಲ್ಪ ಇದನ್ನ ಬಿಸಿ ತಣ್ಣಗಾಗಕ್ಕೆ ಬಿಟ್ಬಿಡ್ಬೇಕಾಗತ್ತೆ.
ಇವಾಗ ನಾನು ಮೆಂತೆ ಕಾಳು ಏನ್ ಹುರಿದಿಟ್ಕೊಂಡಿದ್ನಲ್ಲ ಅದನ್ನ ತಣ್ಣಗಾಕಿ ಅಂತ ಒಂದು ಪ್ಲೇಟ್ ಅಲ್ಲಿ ತೆಗ್ದಿಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ನಾವು ಇವಾಗ ಅದು ಆಗೋ ತನಕ ಕಾಯೋದ್ ಬೇಡ. ಅಷ್ಟರಲ್ಲಿ ನಾವು ಎಣ್ಣೆನೆಲ್ಲ ಏನೇನ್ ರೆಡಿ ಮಾಡ್ಕೋಬೇಕಲ್ಲ ಅದನ್ನ ರೆಡಿ ಮಾಡ್ಕೊಳ್ಳೋಣ. ಇವಾಗ 1 ಲೀಟರ್ ಎಣ್ಣೆನ ತಗೊಂಡಿದ್ನಲ್ಲ ಅದನ್ನ ಅದೇ ಬಾಣ್ಲಿಯಲ್ಲಿ ನಾನು ಹಾಕ್ತಿದ್ದೀನಿ. ನೀವು ಎಷ್ಟು ಬೇಕಾದ್ರೂ ಎಣ್ಣೆನ ತಗೋಬಹುದು, ನಿಮಗೆ ಅಂದಾಜಿಗೆ ಎಷ್ಟು ಬೇಕೋ. ಇದನ್ನ ವೇಸ್ಟ್ ಅಂತೂ ಆಗಲ್ಲ, ತಿಂಗಳಾನ್ಗಟ್ಲೆ ಒಂದ್ 2ರಿಂದ 3 ತಿಂಗಳಂತೂ ಆರಾಮಾಗಿ ಸ್ಟೋರ್ ಮಾಡ್ಬೋದು. ಅವಾಗ ಅವಾಗ ನೀವು ನೆನಪಾದಾಗ ಒಂದೊಂದ್ ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡ್ರೆ ಸಾಕಾಗತ್ತೆ. ಬಿಸಿ ಮಾಡಿ ಇಟ್ಕೊಂಡ್ರೆ ಒಂದು 15 ಡೇಸಿಗೆ ಒಂದ್ಸಲ ಏನು ನಾವು ಪ್ರಿಪೇರ್ ಮಾಡಿರ್ತೀವಲ್ಲ ಎಣ್ಣೆನ, ಇನ್ನೊಂದ್ಸತಿ ಬಿಸಿ ಮಾಡಿ ಇಟ್ಕೊಂಡ್ರೆ ನೀವು 6 ತಿಂಗಳ ತನಕನಾದ್ರೂ ಇದನ್ನ ಪ್ರಿಸರ್ವ್ ಮಾಡಬಹುದು, ಹಾಳಂತೂ ಆಗಲ್ಲ. ನೋಡ್ರಿ, ನೋಡಿ ನಾನು 1 ಲೀಟರ್ ಎಣ್ಣೆನ ಇಲ್ಲಿ ಬಳಸ್ತಾ ಇದ್ದೀನಿ. ಎಣ್ಣೆನ ಹಾಕಿದ ತಕ್ಷಣ ನಾವ್ ಏನೇನ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಆ ಇಂಗ್ರೀಡಿಯೆಂಟ್ಸ್ನೆಲ್ಲ ಇದಕ್ಕೆ, ಆ ಎಲೆಗಳು ಏನೇನ್ ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕೋಣ. ಆದಷ್ಟು ನೋಡಿ ಕಡಿಮೆ ಫ್ಲೇಮ್ ಅಲ್ಲಿ, ಇದು ಎರಡನೇ ಅಂದ್ರೆ ಒಂದು ಆಫ್ಕೋರ್ಸ್ ಎಲ್ಲ ಗ್ಯಾಸ್ ಸ್ಟವ್ ಅಲ್ಲೂ ಒಂದ್ ದೊಡ್ಡ ಒಲೆ ಇರತ್ತೆ, ಇನ್ನೊಂದ್ ಚಿಕ್ಕ ಒಲೆ ಇರತ್ತೆ. ಚಿಕ್ಕ ಒಲೆನ ಯೂಸ್ ಮಾಡ್ಕೊಂಡು ಅದರಲ್ಲಿ ಫುಲ್ ಕಡಿಮೆ ಫ್ಲೇಮ್ ಅಲ್ಲಿ ಇರ್ಬೇಕು. ನೀವು ಮೀಡಿಯಂ ಕೂಡ ಇಡ್ಬೇಡಿ, ಯಾಕಂದ್ರೆ ಅದು ಇದು ಎಲೆಗಳದೆಲ್ಲ ಅಬ್ಸರ್ವ್ ಮಾಡ್ಕೋಬೇಕಲ್ಲ ಎಣ್ಣೆ, ಹಾಗಾಗಿ ಆದಷ್ಟು ಕಡಿಮೆ ಫ್ಲೇಮ್ ಅಲ್ಲೇ ಮಾಡ್ಕೊಳ್ಳಿ. ನೀವು ಇದನ್ನೆಲ್ಲ ಕ್ಲೀನ್ ಆಗಿ ಸ್ಟೆಪ್ ಫುಲ್ ಕಂಪ್ಲೀಟ್ ಆಗೋ ತನಕ ನೋಡಿ, ಅವಾಗ ಮಾತ್ರ ಗೊತ್ತಾಗುತ್ತೆ. ಸ್ಕಿಪ್ ಮಾಡಿದ್ರೆ ಮಾತ್ರ ಕೆಲವೊಂದು ಏನಿರತ್ತೆ ಸ್ಕಿಪ್ ಆಗ್ಬಿಡತ್ತೆ ಕೆಲವೊಂದು ಸ್ಟೆಪ್ಸ್ ಗಳೆಲ್ಲ, ಅವಾಗ ನಿಮಗೆ ಒಂದ್ ಸ್ವಲ್ಪ ಕನ್ಫ್ಯೂಸ್ ಆಗೋ ಚಾನ್ಸಸ್ ಇರತ್ತೆ. ಹಾಗಾಗಿ ನೋಡಿ ಈ ತರ ಫುಲ್ ಆದಷ್ಟು ಕಡಿಮೆ ಫ್ಲೇಮ್ ಅಲ್ಲೇ ಇಟ್ಟು ಇದನ್ನ ಕುದಿಸ್ಕೋಬೇಕಾಗತ್ತೆ. ಹಾಗೆ ಇದ್ರ ಜೊತೆ ನಾವು ಆನಿಯನ್ನು ಮತ್ತೆ ಅಲೋವೆರಾ ತಗೊಂಡಿದ್ನಲ್ಲ ಅದನ್ನು ಇದ್ರ ಜೊತೆ ಆಡ್ ಮಾಡ್ತಾ ಇದ್ದೀನಿ. ನೋಡಿ ಇವಾಗ ಇದನ್ನ ನೀಟಾಗಿ ಕ್ಲೀನಾಗಿ ಈ ತರ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟು ಮಿಕ್ಸ್ ಆದ್ರೆ ಸಾಕು. ನೋಡಿ ಇವಾಗ ಈ ಮೆಂತೆ ಕಾಳೆಲ್ಲ ಫುಲ್ ಕಂಪ್ಲೀಟ್ ಆಗಿ ತಣ್ಣಗಾಗಿದೆ. ಇವಾಗ ಇದನ್ನ ನಾನು ಮಿಕ್ಸರ್ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ.
ಇದನ್ನ ನೀವು ಕ್ಲೀನ್ ಆಗಿ ನುಣ್ಣಗೆ ಪೌಡರ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಫುಲ್ ಪೇಸ್ಟ್ ಆಗ್ಬೇಕು ಅಂದ್ರೆ ಫುಲ್ ನುಣ್ಣಗಾಗ್ಬೇಕು ಪೌಡರ್. ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ತರ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಈ ತರ ನೀವು ಪೇಸ್ಟ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನಾನು ಒಂದ್ ಪ್ಲೇಟಲ್ಲಿ ಹಾಕಿ ತೋರಿಸ್ತೀನಿ ನಿಮ್ಗೆ. ನೋಡಿ, ಈ ತರ ಪೌಡರ್ನ ನೀವು ಮಿಕ್ಸರ್ ಅಲ್ಲಿ ಹಾಕಿ ಪೌಡರ್ ಮಾಡ್ಕೊಳ್ಳಿ. ಇದನ್ನ ಇವಾಗ ನಾವೇನು ಇಲ್ಲಿ ಕುದಿಲಿಕ್ಕೆ ಅಂತ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ವಲ್ಲ, ಅದಕ್ಕೆ ನಾನು ಇವಾಗ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಮೆಂತೆ ಅಂತೂ ತುಂಬಾ ಒಳ್ಳೇದು, ಹೇರ್ ಗ್ರೋತಿಗಂತೂ ತುಂಬಾ ಹೆಲ್ಪ್ ಮಾಡತ್ತೆ. ಇದನ್ನಂತೂ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡಿ. ಇವಾಗ ನೀಟಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೋಡಿ, ಇದೆಲ್ಲ ಕ್ಲೀನ್ ಆಗಿ ಮಿಕ್ಸ್ ಆಗ್ಬೇಕು. ಮಿಕ್ಸ್ ಆಗೋ ತರ ಮಿಕ್ಸ್ ಮಾಡಾದ್ಮೇಲೆ ಇದನ್ನ ಏನಿಲ್ಲ ಅಂದ್ರೂ ತುಂಬಾ ಕಡಿಮೆ ಫ್ಲೇಮ್ ಅಲ್ಲಿ ಏನಿಲ್ಲ ಅಂದ್ರೂ ಒಂದ್ ಹಾಫ್ ಅನ್ ಅವರ್ ಅಂತೂ ಕುದಿಸ್ಲೇಬೇಕು. ಹಾಫ್ ಅನ್ ಅವರ್ ಇಂದ ಇವಾಗ 30 ಮಿನಿಟ್ಸ್ ಇಂದ ಒಂದು 50 ಮಿನಿಟ್ಸ್ ಕುದಿಸಿದ್ರೆ ಕ್ಲೀನ್ ಆಗಿ ಅದು ಕಲರ್ ಎಲ್ಲ ಚೇಂಜ್ ಆಗ್ತಾ ಹೋಗತ್ತೆ. ಇವಾಗ ಏನ್ ಟ್ರಾನ್ಸ್ಪರೆಂಟ್ ಕಲರ್ ಇದೆಯಲ್ಲ, ಆಯಿಲ್ ಎಲ್ಲ ಕಲರ್ ಎಲ್ಲ ಟರ್ನ್ ಆಗ್ತಾ ಹೋಗತ್ತೆ. ಒಂದ್ 30 ಮಿನಿಟ್ಸ್ ಅಂತೂ ಇವಾಗ ನಿಮ್ಗೆ ಟೈಮ್ ಏನು ಇಲ್ಲ ಅಂದ್ರೂ 30 ಮಿನಿಟ್ಸ್ ಇದನ್ನ ಬಾಯ್ಲ್ ಮಾಡ್ಕೋಬೇಕಾಗತ್ತೆ. ನೀವು ಅರ್ಜೆಂಟ್ ಅಲ್ಲೆಲ್ಲ ಇದನ್ನ ಮಾಡ್ಕೊಳಕ್ ಹೋಗ್ಬೇಡಿ, ರಿಸಲ್ಟ್ ಏನು ಅಷ್ಟು ಚೆನ್ನಾಗಾಗಲ್ಲ, ಆಯಿಲ್ ಕೂಡ ತುಂಬಾ ಬೇಗ ತಡಿಯೋಂಗೆಲ್ಲ ಆಗಲ್ಲ. ಹಾಗಾಗಿ ಆದಷ್ಟು ಒಂದು 30 ಮಿನಿಟ್ಸ್ ಆದ್ರೂ ನಿಮಗೆ ಮಿನಿಮಮ್ 30 ಮಿನಿಟ್ಸ್ ಬೇಕು. 1 ಅವರ್ ತನಕನಾದ್ರೂ ನೀವು ಇದನ್ನ ಕುದಿಸಿದ್ರೆ, ಕಡಿಮೆ ಫ್ಲೇಮ್ ಅಲ್ಲಿ ಕುದಿಸಿದ್ರೆ ತುಂಬಾ ಚೆನ್ನಾಗಿ ಥಿಕ್ಕಾಗತ್ತೆ ಆಯಿಲ್. ಇವಾಗ ಇದ್ರದ್ದು ಕಲರ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ನಾನು ನಿಮ್ಗೆ ಅವಾಗ ಅವಾಗ ತೋರಿಸ್ತಾ ಇರ್ತೀನಿ. ನೋಡಿ, ಈ ತರ ಎಲ್ಲ ಮೆಂತೆ ಪೌಡರ್ನೆಲ್ಲ ಈ ತರ ಮಿಕ್ಸ್ ಮಾಡ್ಬಿಟ್ಟು ನೀವು ಈ ತರ ದಪ್ಪ ತಳದ ಪ್ಯಾನ್ ಈ ತರ ಬಾಣ್ಲೆ ಯೂಸ್ ಮಾಡಿದ್ರೆ ಏನೋ ಹತ್ಕೊಳ್ಳೋದಿಲ್ಲ, ತಳ ಹತ್ಕೊಳ್ಳೋದಿಲ್ಲ. ಹಾಗಾಗಿ ನೋಡಿ, ಈ ತರ ಮಿಕ್ಸ್ ಮಾಡಿ ಅರ್ಧ ಗಂಟೆನಾದ್ರೂ ಹಾಗೆ ಬಿಟ್ಬಿಡಿ, ಇದನ್ನ ಮುಟ್ಟಕ್ಕೆ ಹೋಗ್ಬಿಡಿ. ನಿಮ್ಗೆ ನಾನು ಯಾವ ತರ ಕಲರ್ ಬರುತ್ತೆ ಅಂತ ತೋರಿಸ್ತೀನಿ. ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಒಂದೊಂದು ಸಬ್ಸ್ಕ್ರಿಪ್ಷನ್ ಕೂಡ ನನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ನಿಮ್ಗೋಸ್ಕರ ನಾನು ಕೆಲವೊಂದು ಒಳ್ಳೊಳ್ಳೆ ಮಾಹಿತಿನೂ ಕೂಡ ಕೊಡ್ತಾ ಇದ್ದೀನಿ. ಹಾಗಾಗಿ ಅದಕ್ಕೋಸ್ಕರನಾದ್ರೂ ನನ್ನ ಚಾನೆಲ್ ನ ಸಪೋರ್ಟ್ ಮಾಡಿ. ಹಾಗೆ ನಾನು ಬಹಳಷ್ಟು ವ್ಲಾಗ್ ನ ಅಪ್ಲೋಡ್ ಮಾಡಿದ್ದೀನಿ, ಇದ್ರ ಜೊತೆ ಬಹಳಷ್ಟು ನಿಮ್ಗೆ ಇಷ್ಟ ಆಗುವಂತ ವ್ಲಾಗ್ ಗಳನ್ನ ಅಪ್ಲೋಡ್ ಮಾಡಿದೀನಿ. ಟೈಮ್ ಇದ್ರೆ ಒಂದ್ಸಲ ಚೆಕ್ ಮಾಡಿ, ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ, ಇವಾಗ ಕುದಿಯಕ್ಕೆ ನಾವು ಸ್ಟಾರ್ಟ್ ಆಯಿಲ್ ಎಲ್ಲ ಕಂಪ್ಲೀಟ್ ಆಗಿ ಎಲ್ಲ ಎಲೆಗಳನ್ನೆಲ್ಲ ಸೇರಿಸಿ ಇವಾಗ ಒಂದು 20 ಮಿನಿಟ್ಸ್ ಆಯ್ತು. ಇವಾಗ ಈ ತರ ಕುದಿಯಕ್ ಸ್ಟಾರ್ಟ್ ಆಗಿದೆ, ನೋಡ್ಬೋದು. ಇವಾಗ ಕಲರ್ ಎಲ್ಲ ಟರ್ನ್ ಆಗ್ತಾ ಬರ್ತಿದೆ. ಆಲ್ಮೋಸ್ಟ್ 20 ಮಿನಿಟ್ಸ್ ಆಯ್ತು. ಇವಾಗ ಇನ್ನು ಒಂದು 20 ನಿಮಿಷ ಕ್ಲೀನ್ ಆಗಿ ಈ ತರ ಬಾಯ್ಲ್ ಆದ್ರೆ ಆಯಿಲ್ ಎಲ್ಲ ತುಂಬಾ ಥಿಕ್ ಆಗಿ ಬರುತ್ತೆ. ಇನ್ನು ಇವಾಗ ಕಲರ್ ಟರ್ನ್ ಆಗ್ತಿರೋದ್ರಿಂದ 20ರಿಂದ 25 ನಿಮಿಷ ಇನ್ನು ಕುದಿಬೇಕಾಗತ್ತೆ. ನಾನ್ ಹೇಳಿದ್ನಲ್ವಾ, ಏನಿಲ್ಲ ಅಂದ್ರೂ ಒಂದು 45 ಮಿನಿಟ್ಸ್ ಅಂತೂ ಇದನ್ನ ಕುದಿಸ್ಲೇಬೇಕು ಕ್ಲೀನ್ ಆಗಿ. ಅದ್ರಲ್ಲೂ ನಾವು ಕಡಿಮೆ ಫ್ಲೇಮ್ ಅಲ್ಲಿ ಕ್ಲೀನ್ ಆಗಿ ಕುದಿಸ್ತಿರೋದ್ರಿಂದ ಅದು ಟೈಮ್ ತಗೊಳತ್ತೆ. ಹಾಗಾಗಿ ನೋಡಿ, ಇವಾಗ 20 ನಿಮಿಷಕ್ಕೆ ಈ ತರ ಕಲರ್ ಟರ್ನ್ ಆಗ್ತಾ ಬರ್ತಿದೆ. ಇನ್ನು ಒಂದ್ 25 ಮಿನಿಟ್ಸ್ ಇವಾಗ ಬಾಯ್ಲ್ ಆದ್ರೆ ಸಾಕಾಗತ್ತೆ. ಇದ್ರದ್ದು ತಳ ಏನು ಹಿಡಿಯಲ್ಲ ಆಲ್ಮೋಸ್ಟ್, ಯಾಕಂದ್ರೆ ನಾವು ಎಣ್ಣೆನ ಜಾಸ್ತಿ ಬಳಸಿರ್ತೀವಲ್ಲ, ಕೊಬ್ಬರಿ ಎಣ್ಣೆನ, ಹಾಗಾಗಿ ಇದು ತಳ ಏನು ಹಿಡಿಯಲ್ಲ. ಇದನ್ನ ನೀವು ಈ ತರ ಎಲ್ಲ ಎಲೆ ಅಥವಾ ಇಂಗ್ರೀಡಿಯೆಂಟ್ಸ್ ನೆಲ್ಲ ಮಿಕ್ಸ್ ಮಾಡಿ ನೀವು ಬೇರೆ ಕೆಲ್ಸನಾದ್ರೂ ಮಾಡ್ಕೋಬಹುದು. ಅದ್ರಲ್ಲಿ 1 ಗಂಟೆ ಒಳಗಡೆ ಇದ್ರ ಮೇಲೆ ನಿಂತ್ಕೋಬೇಕು ಅಂತ ಏನು ಇಲ್ಲ. ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಯಾರಾದ್ರೂ ನಿಮ್ ಫ್ರೆಂಡ್ಸ್ಗೆ ಈ ಹೇರ್ ಆಯಿಲ್ ಯೂಸ್ ಇದೆ ಅಂದ್ರೆ ಅವ್ರಿಗೆ ಮಾತ್ರ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇನ್ನು ಒಂದು 25 ಮಿನಿಟ್ಸ್ ಇದು ಕ್ಲೀನ್ ಆಗಿ ಬಾಯ್ಲ್ ಆಗ್ಲಿ ಆಯಿಲ್. ನೋಡಿ, ಇವಾಗ ಆಲ್ಮೋಸ್ಟ್ 1 ಗಂಟೆಗಳ ಕಾಲ ಇದು ಕ್ಲೀನ್ ಆಗಿ ಕುದ್ದಿದೆ. ನೋಡ್ತಿರ್ಬಹುದು ನೀವು. ಈ ತರ ಎಲ್ಲ ಕ್ಲೀನ್ ಆಗಿ ಇದು ಆಲೋವೆರಾ ಏನಿದೆಯಲ್ಲ, ಈ ತರ ಇದ್ರದ್ದೆಲ್ಲ ಜ್ಯೂಸ್ ತೆಗ್ದು ಬೆಂಡಾದಂಗ ಆಗ್ಬಿಡತ್ತೆ, ಅವಾಗ್ಲೇ ಗೊತ್ತಾಗ್ಬಿಡತ್ತೆ. ನೋಡಿ, ಈ ತರ ವೈಟ್ ವೈಟ್ ಆಗ್ಬಿಡತ್ತೆ, ಒಳಗಡೆ ಗ್ರೀನ್ ಇರೋದು. ಈ ತರ ಜ್ಯೂಸ್ ಎಲ್ಲ ಕ್ಲೀನ್ ಆಗಿ ಎಣ್ಣೆ ಎಲ್ಲ ಎಳ್ಕೊಂಡಿರತ್ತೆ. ನೋಡಿ, ಥಿಕ್ನೆಸ್ ಈ ತರ ಬಂದಿರತ್ತೆ. ಹಾಗೆ ಕಲರ್ ಕೂಡ ಡಾರ್ಕ್ ಗ್ರೀನ್ ಕಲರ್ ಅಲ್ಲಿ ಬಂದಿರತ್ತೆ. ಅವಾಗ ಗೊತ್ತಾಗ್ಬಿಡತ್ತೆ ನಿಮಗೆ ಎಣ್ಣೆ ಕ್ಲೀನ್ ಆಗಿ ಕಾದಿದೆ ಅಂತ. ಇದನ್ನ ನಾವು ಜರಡಿ ಮಾಡ್ಕೊಳ್ಳೋಣ, ಅಂದ್ರೆ ಒಂದ್ ಸೋಸ್ಕೊಳ್ಳೋಣ, ಅದನ್ನು ನಾನು ತೋರಿಸ್ತೀನಿ. ಹಾಗೆ ನೋಡಿ, ನೀವು ಈ ತರ ಹೇರ್ ಆಯಿಲ್ ನ ನೀವು ಮನೆಯಲ್ಲೇ ಮಾಡ್ಕೊಳ್ಳೋದ್ರಿಂದ ನಾವು ಏನು ಎಲ್ಲ ಆರ್ಗ್ಯಾನಿಕ್ ಥಿಂಗ್ಸ್ ನ ಯೂಸ್ ಮಾಡಿರೋದು, ನ್ಯಾಚುರಲ್ ಆಗಿ ಏನೇನ್ ಸಿಗುತ್ತೋ ಎಲೆಗಳೆಲ್ಲ ಯೂಸ್ ಮಾಡಿರೋದು. ಹಾಗಾಗಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ. ಬನ್ನಿ, ಇವಾಗ ಇದನ್ನ ಕ್ಲೀನ್ ಆಗಿ ಸೋಸ್ಕೊಳ್ಳೋಣ ನಾವು. ನೋಡಿ, ಈ ತರ ನಾನು ಕೆಳಗಡೆ ಇಳಿಸ್ಕೊಂಡಿದ್ದೀನಿ. ಈ ತರ ಒಂದು ಜರಡಿ ತರ ಇವಾಗ ಚಾ ಟೀ ಸೋಸೋ ಜರಡಿ ಇರತ್ತಲ್ಲ, ಅದನ್ನ ಯೂಸ್ ಮಾಡ್ಕೊಂಡ್ರು ಆಗತ್ತೆ. ನಿಮ್ ಮನೇಲಿ ಹಳೇದಿದ್ರೆ ಯೂಸ್ ಮಾಡ್ಕೋಬಹುದು. ನಾನು ರೆಗ್ಯುಲರ್ ಆಗಿ ನಾವು ಇದೇ ಎಣ್ಣೆ ಯೂಸ್ ಮಾಡೋದ್ರಿಂದ ನಾನು ಒಂದು ಸಪ್ರೇಟ್ ಇದಕ್ಕೆ ಅಂತಾನೆ ತಗೊಂಡಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ಬಿಸಿ ಇದ್ದಾಗ್ಲೇ ನೀವು ಈ ತರ ಜರಡಿ ಇಟ್ಕೋಬೇಕಾಗತ್ತೆ. ಏನಿರುತ್ತಲ್ಲ, ಒಂದು ಸ್ಪೂನ್ ಹಾಕಿರ್ತೀವಲ್ಲ ಆಲ್ರೆಡಿ ನಾವು, ಅದನ್ನ ಕ್ಲೀನ್ ಆಗಿ ಈ ತರ ಸೋಸ್ಕೊಂಡ್ರೆ ಆಗ್ಬಿಡತ್ತೆ. ಎಣ್ಣೆ ಈ ತರ ಬರ್ತಿದೆ, ನೋಡ್ಬೋದು ನೀವು. ನೋಡಿ, ಈ ತರ.
ಈ ತರ ದೊಡ್ಡ ಪಾತ್ರೆಯಲ್ಲಿ ಸೋಸ್ಕೊಳ್ಳೋದ್ರಿಂದ ಎಣ್ಣೆ ಬೇಗ ಆರತ್ತೆ. ಇಮಿಡಿಯೇಟ್ ಆಗಿ ನೀವು ಬಿಸಿ ಇದ್ದಾಗಲೇ ಬಾಟಲಿಗೆ ಶಿಫ್ಟ್ ಮಾಡ್ಕೊಳ್ಳೋದಿಲ್ಲ. ಹಾಗಾಗಿ ನೋಡಿ ಈ ತರ ದೊಡ್ಡ ಪಾತ್ರೆಯಲ್ಲೇ ಸೋಸ್ಕೋಬೇಕಾಗತ್ತೆ. ಈ ತರ ಕ್ಲೀನಾಗಿ ಥಿಕ್ನೆಸ್ ಕೂಡ ಇರತ್ತೆ ಎಣ್ಣೆ. ಸ್ವಲ್ಪ ಹಾಕಿದ್ರೆ ಸಾಕು, ತಲೆ ತುಂಬಾ ಆಗ್ಬಿಡತ್ತೆ. ತುಂಬಾ ಯೂಸ್ ಮಾಡ್ಬೇಕು ಅಂತ ಏನಿಲ್ಲ. ನೋಡಿ ಈ ತರ ನೀಟಾಗಿ ಸೋಸ್ಕೊಳ್ಳಿ. ಈ ವ್ಲಾಗ್ ಹೇಗ್ ಅನ್ನಿಸ್ತು ಅಥವಾ ಈ ವ್ಲಾಗ್ ಹೆಲ್ಪ್ಫುಲ್ ಅನ್ನಿಸ್ತಾ ಅಂತ ನನಗೆ ಖಂಡಿತವಾಗ್ಲೂ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಇದ್ರ ಜೊತೆಗೆ ನಿಮ್ಗೆ ಬೇರೆ ಬೇರೆ ವ್ಲಾಗ್ ಏನಾದ್ರೂ ಬೇಕು ಅಂತ ಅಂದ್ರೆ ಕಮೆಂಟ್ ಮಾಡಿ, ನಾನು ಆ ತರ ವ್ಲಾಗ್ನ ಖಂಡಿತವಾಗ್ಲೂ ಮಾಡಿ ನಿಮ್ಗೆ ಎಂಟರ್ಟೈನ್ ಮಾಡ್ತೀನಿ. ಹಾಗಾಗಿ ಈ ತರ ಏನ್ ಸೋಸ್ಕೊಂಡಿರ್ತೀರ ಮತ್ತೆ ರಿಟರ್ನ್ ಇದಕ್ಕೆ ಹಾಕ್ಬಿಟ್ರೆ ನಮಗೆ ಸ್ಪೇಸ್ ಜಾಸ್ತಿ ಸಿಗತ್ತೆ. ಮತ್ತೆ ರಿಟರ್ನ್ ತೆಗ್ದು ಈ ತರ ಹಾಕಿದ್ರೆ ಮುಗೀತು. ನೋಡಿ ಈ ತರ ಡಾರ್ಕ್ ಗ್ರೀನ್ ಕಲರ್ ಆಗಿರುತ್ತೆ ಎಣ್ಣೆ, ನೋಡ್ತಿರ್ಬೋದು ನೀವೇ. ನೋಡಿ ಈ ತರ ಡಾರ್ಕ್ ಗ್ರೀನ್ ಕಲರ್ ಆಗಿರುತ್ತೆ. ಈ ತರ ಎಲ್ಲ ನೀಟಾಗಿ ಈ ತರ ಕ್ಲೀನಾಗಿ ಪ್ರೆಸ್ ಮಾಡ್ಕೊಂಡು ತೆಗೆದುಬಿಟ್ಟು ಇದನ್ನ ಒಂದ್ ಕಡೆ ಹಾಕ್ಬಿಟ್ರೆ ಮುಗಿಯುತ್ತೆ. ನೆಕ್ಸ್ಟು ನಾವು 1 ಲೀಟರ್ ಎಣ್ಣೆ ತಗೊಂಡ್ರೆ ಆಲ್ಮೋಸ್ಟ್ ಒಂದು 800 ml ಅಷ್ಟು ಆಗುತ್ತೆ. ಅದೆಲ್ಲ ಕ್ಲೀನಾಗಿ ಕುದ್ದು ಏನೋ ಬಾಯ್ಲ್ ಆಗಿ ಆಗಿ ಒಂದ್ ಸ್ವಲ್ಪ ಅದು ಥಿಕ್ನೆಸ್ ಆಗುತ್ತಲ್ಲ, ಹಾಗಾಗಿ 1 ಲೀಟ್ರಿಗೆ 1 ಲೀಟರ್ ಎಣ್ಣೆ ಬರಲ್ಲ, ಒಂದು 800 ml ಅಷ್ಟು ನಮ್ಗೆ ಎಣ್ಣೆ ಬರುತ್ತೆ. ಸೊ ನೋಡಿ ಇವಾಗ ಇಲ್ಲಿ ಆಲ್ಮೋಸ್ಟ್ ಎಣ್ಣೆ ಎಲ್ಲ ಖಾಲಿಯಾಗಿದೆ. ಬರೀ ನಾವು ಏನ್ ಬಳಸಿದ್ವಲ್ಲ ಆ ಎಲೆಗಳೆಲ್ಲ ಉಳ್ಕೊಂಡಿದೆ. ಇದ್ರಲ್ಲಿ ಎಣ್ಣೆ ಕೂಡ ಇರತ್ತೆ. ನಾವು ಇವಾಗ ಈ ತರ ಇದ್ರಲ್ಲಿ ಸೋಸಿದ್ರೆ ಮಾತ್ರ ನೀಟಾಗಿ ಅಷ್ಟು ಆಗಲ್ಲ, ಆಮೇಲೆ ಕೈ ತುಂಬಾ ಹಿಡಿಯತ್ತೆ, ಟೈಮ್ ತುಂಬಾ ಹಿಡಿಯತ್ತೆ. ಹಾಗಾಗಿ ನೋಡಿ ಈ ತರ ಒಂದು ಜಾರ್ಜೆಟ್ ಬಟ್ಟೆನ ತಗೊಳ್ಳಿ. ತಗೊಂಡಾದ್ಮೇಲೆ ಈ ತರ ನೋಡಿ ಒಂದ್ ಸ್ವಲ್ಪ ಸ್ವಲ್ಪನೇ ಈ ತರ ಹಾಕೊಂಡು ನೀವು, ಅಂದ್ರೆ ನೋಡಿ ನಾನು ತೋರಿಸ್ತೇನೆ ನಿಮಗೆ. ಈ ತರ ಒಂದ್ ಸ್ವಲ್ಪ ಸ್ವಲ್ಪ ಇನ್ನೊಬ್ರು ಹೆಲ್ಪ್ ಬೇಕಾಗತ್ತೆ, ನಾನು ನಿಮ್ಗೆ ಹಾಗೆ ತೋರಿಸ್ತಿದ್ದೀನಿ. ಈ ತರ ನೋಡಿ ಇದರಲ್ಲೇ ಇಟ್ಕೊಂಡು ಒಂದ್ ಸ್ವಲ್ಪ ಸ್ವಲ್ಪ ಈ ತರ ಎಲೆ ಹಾಕೊಂಡು ನೋಡಿ ಈ ತರ ಮಾಡ್ಕೊಂಡ್ಬಿಟ್ರೆ ಎಣ್ಣೆ ವೇಸ್ಟ್ ಆಗಲ್ಲ. ನೋಡಿ ಅದ್ ನಾವು ಸೋಸ್ತೀವಲ್ಲ ಜರಡಿ ಹಿಡಿದಾಗ ಅಷ್ಟು ನೀಟಾಗಿ ಎಣ್ಣೆ ಎಲ್ಲ ಬರಲ್ಲ, ವೇಸ್ಟ್ ಆಗೋ ಚಾನ್ಸಸ್ ಇರುತ್ತೆ, ಹಾಗೆ ಎಲೆ ಮೇಲೆ ಉಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನೋಡಿ ಒಂದ್ ಸ್ವಲ್ಪ ಬಿಸಿ ಇದ್ದಾಗಲೇ ಬಿಸಿ ಇರುತ್ತೆ, ನೋಡ್ಕೊಂಡು ಈ ತರ ತಿರುಗಿಸ್ಕೊಳ್ಳಿ.
ನೋಡಿ ಎಷ್ಟೆಲ್ಲ ಎಣ್ಣೆ ಇದೆ ಅಂತ ನೋಡ್ತಿರ್ಬೋದು ನೀವು. ಈ ತರ ಮಾಡ್ಕೊಂಡ್ರೆ ಜಾರ್ಜೆಟ್ ಬಟ್ಟೆಯಲ್ಲಿ ಈ ತರ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಎಣ್ಣೆನೂ ಹಾಳಾಗಲ್ಲ. ಹಾಗೆ ನೀವು ಆದಷ್ಟು ಕೈ ಒಣಗಿರ್ಬೇಕು, ನೀರು ಒಂದ್ ಸ್ವಲ್ಪ ಹಸಿ ಆಗಿದ್ರೆ ಆ ತರ ಮಾಡ್ಕೊಳಕ್ ಹೋಗ್ಬೇಡಿ. ಕ್ಲೀನ್ ಆಗಿ ಒರೆಸ್ಕೊಂಡು ಈ ತರ ಹಿಂಡ್ಕೊಳ್ಳಿ. ಎಣ್ಣೆ ಏನಾದ್ರು ಎಣ್ಣೆಲಿ ಒಂದ್ ಸ್ವಲ್ಪ ನೀರ್ ಹೋಗ್ಬಿಟ್ರೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಆದಷ್ಟು ಕೈ ಒಣಗಿರೋ ಕೈಯಿಂದ ಈ ತರ ಒಂದು ಬಟ್ಟೆ ತಗೊಂಡು ಈ ತರ ಹಿಂಡ್ಕೊಂಡ್ರೆ ಎಣ್ಣೆ ತುಂಬ ವೇಸ್ಟ್ ಆಗಲ್ಲ. ಒಂದು ಕ್ಲೀನ್ ಆಗಿರೋ ಬಟ್ಟೆನೆ ತಗೋಬೇಕಾಗತ್ತೆ ನೀವು. ನೋಡಿ ಇವಾಗ ನಾನು ಕಂಪ್ಲೀಟ್ ಆಗಿ ಎಲ್ಲ ಎಣ್ಣೆನೂ ಈ ತರ ತೆಗ್ದಿಟ್ಕೊಂಡಿದೀನಿ. ನೋಡಿ ಈ ತರ ಆಗಿದೆ. ಈ ಹೇರ್ ಆಯಿಲ್ ನ ಖಂಡಿತವಾಗ್ಲೂ ಒಂದ್ಸಲ ಬಳಸಿ ನೋಡಿ. ನೋಡಿ ನಾನು ಯಾವ ಕಲರ್ ಬರುತ್ತೆ ಅಂತ ಈ ತರ ಗ್ಲಾಸ್ ಅಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಏನಾದ್ರೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೋಡಿ ಒಂದ್ ನಿಮಿಷ, ಈ ಕಲರಲ್ಲಿ ಇರತ್ತೆ. ನಿಮಗೆ ಒಂದು ಪ್ಲೇಟಲ್ಲಿ ಇಟ್ಟು ತೋರಿಸ್ತೀನಿ ಒಂದ್ ನಿಮಿಷ. ಹಾಗೆ ನೀವೇನಾದ್ರೂ ಇದನ್ನ ಇಷ್ಟಪಟ್ಟು ನೀವೇನಾದ್ರೂ ಮನೇಲಿ ಟ್ರೈ ಮಾಡಿದ್ರೆ ನಿಮಗೆ ಯಾವ ತರ ರಿಸಲ್ಟ್ ಬಂತಾ ಇಲ್ವಾ ಅಂತ ಖಂಡಿತವಾಗ್ಲೂ ನನ್ನ ಕಮೆಂಟ್ ಬಾಕ್ಸ್ ಅಲ್ಲಿ, ಯಾವಾಗ್ಲೂ ಕಮೆಂಟ್ ಬಾಕ್ಸ್ ಆನ್ ಆಗಿರುತ್ತೆ, ಖಂಡಿತವಾಗ್ಲೂ ಕಮೆಂಟ್ ಮಾಡಬಹುದು. ಒಂದ್ 15 ಡೇಸ್ ಇಂದ 1 ಮಂತ್ ಒಳಗಡೆ ನಿಮಗೆ ಖಂಡಿತವಾಗ್ಲೂ ರಿಸಲ್ಟ್ ಒಂದ್ ಸ್ವಲ್ಪನಾದ್ರೂ ಗೊತ್ತಾಗತ್ತೆ. ಒಂದ್ಸಲ ಡೆಫಿನೆಟ್ಲಿ ಟ್ರೈ ಮಾಡಿ. ಈ ವ್ಲಾಗ್ ಇಲ್ಲಿ ತನಕ ನೋಡಿದ್ದಕ್ಕೆ thank you, thank you for watching.